ನಮಸ್ಕಾರ ಸ್ನೇಹಿತರೆ, Sneha Loka KK ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಲಾಗಿದೆ. ಯಾರೆಲ್ಲ ಆಗಸ್ಟ್ 8ನೇ ತಾರೀಕು ಹಬ್ಬವನ್ನು ಆಚರಿಸಿಲ್ಲವೋ ಅಂಥವರು ಆಗಸ್ಟ್ 15ನೇ ತಾರೀಕು ಮೂರನೇ ಶುಕ್ರವಾರದಂದು ಈ ವ್ರತವನ್ನು ಮಾಡಬಹುದು. ಹಾಗಾದರೆ ವರಮಹಾಲಕ್ಷ್ಮಿ ಕಳಸ ಸ್ಥಾಪನೆಯನ್ನು ಹೇಗೆ ಮಾಡಬೇಕು, ಕಳಸಕ್ಕೆ ಯಾವ ಮಂಗಳಕರವಾದ ವಸ್ತುಗಳನ್ನು ಹಾಕಬೇಕು, ಆಗಸ್ಟ್ 15 ಶುಕ್ರವಾರದಂದು ಶುಭ ಮುಹೂರ್ತಗಳು ಯಾವ ಸಮಯದಲ್ಲಿ ಬರುತ್ತಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಒಳಿತಾಗುತ್ತದೆ, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸಿದ್ದೇನೆ. ಹೊಸದಾಗಿ ಯಾರಾದರೂ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುತ್ತಿದ್ದರೆ ಆ ವಿಡಿಯೋವನ್ನು ನೋಡಿ ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಸರಳವಾಗಿ ಯಾವ ರೀತಿ ಕಳಸವನ್ನು ಸ್ಥಾಪನೆ ಮಾಡಬೇಕು, ಕಳಸಕ್ಕೆ ಯಾವ ವಸ್ತುಗಳನ್ನು ಹಾಕಬೇಕು ಅಂತ ಸರಳವಾಗಿ ತಿಳಿಸ್ಕೊಡ್ತೇನೆ. ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿಕೊಂಡು ಪೂಜಾ ಸ್ಥಳದಲ್ಲಿ ವರಮಹಾಲಕ್ಷ್ಮಿ ಕಳಸವನ್ನು ಸ್ಥಾಪನೆ ಮಾಡಬೇಕು. ಮೊದಲು ಕಳಸವನ್ನು ಸ್ಥಾಪನೆ ಮಾಡಲು ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹವಿದ್ದರೆ ಅದನ್ನು ಒಂದು ಪೀಠದ ಮೇಲೆ ಸ್ಥಾಪನೆ ಮಾಡಿ, ನಂತರ ಫೋಟೋ ಅಥವಾ ವಿಗ್ರಹದ ಮುಂಭಾಗದಲ್ಲಿ ಕಳಸವನ್ನು ಸ್ಥಾಪನೆ ಮಾಡಿ. ಫೋಟೋ ಅಥವಾ ವಿಗ್ರಹ ಇಲ್ಲ ಎಂದರೆ ಪರವಾಗಿಲ್ಲ, ನೀವು ಕಳಸವನ್ನು ಸ್ಥಾಪನೆ ಮಾಡಿ. ಆ ಕಳಸವನ್ನೇ ಲಕ್ಷ್ಮಿಯ ಸ್ವರೂಪ ಎಂದು ಕರೆಯುವುದರಿಂದ ಕಳಸವನ್ನೇ ನೀವು ಲಕ್ಷ್ಮಿಯ ಸ್ವರೂಪವಾಗಿ ನೀವು ಪೂಜಿಸಬಹುದು. ಕಳಸಕ್ಕೆ ಮಂಗಳಕರವಾದ ವಸ್ತುಗಳನ್ನು ಹಾಕಿದ ನಂತರ 5 ವಿಳೆದೆಲೆ ಅಥವಾ 5 ಮಾವಿನ ಎಲೆಯನ್ನು ತೆಗೆದುಕೊಂಡು ಕಳಸದ ಬಿಂದಿಗೆಯ ಸುತ್ತ ಇಟ್ಟು ಅದರ ಕಳಸದ ಬಾಯಿಗೆ ಒಂದು ತೆಂಗಿನಕಾಯಿ, ನೀರಿರುವಂತಹ ತೆಂಗಿನಕಾಯಿಯನ್ನು ಜುಟ್ಟು ಮೇಲ್ಭಾಗಕ್ಕೆ ಬರುವಂತೆ ಕಳಸಕ್ಕೆ ಇಟ್ಟು ಆ ತೆಂಗಿನಕಾಯಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ, ನಂತರ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಮುಖವಾಡವಿದ್ದರೆ ಮುಖವಾಡವನ್ನು ಕೂಡ ಆ ತೆಂಗಿನಕಾಯಿಗೆ ಜೋಡಿಸಿ. ಮುಖವಾಡ ಇಲ್ಲ ಎನ್ನುವವರು ಪರವಾಗಿಲ್ಲ, ನೀವು ತೆಂಗಿನಕಾಯಿಯನ್ನು ಇಟ್ಟು ಕೂಡ ಪೂಜೆ ಮಾಡಬಹುದು, ಅದು ತುಂಬಾ ಶ್ರೇಷ್ಠವಾದದ್ದು. ಮುಖವಾಡವಿದ್ದರೆ, ಬೆಳ್ಳಿಯ ಮುಖವಾಡವಿದ್ದರೆ ಮುಖವಾಡವನ್ನು ಜೋಡಿಸಿ ಪೂಜೆ ಮಾಡಿ, ಇಲ್ಲ ಎಂದರೆ ನೀವು ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿದರೆ ಸಾಕು. ನಂತರ ಕಳಸಕ್ಕೆ ಸೀರೆ ಉಡಿಸುವುದಾದರೆ ಸೀರೆಯನ್ನು ಕೂಡ ಉಡಿಸಿ. ಸೀರೆ ಉಡಿಸಲ್ಲ ಎನ್ನುವವರು ನೀವು ಹೊಸದಾದ ಸೀರೆಯನ್ನು ತಂದು ಕಳಸದ ಮುಂಭಾಗದಲ್ಲಿ ಇಟ್ಟು ಕೂಡ ನೀವು ಪೂಜೆ ಮಾಡಬಹುದು. ನಂತರ ನಿಮ್ಮ ಮನೆಯಲ್ಲಿ ಒಡವೆಗಳಿದ್ದರೆ ಕಳಸಕ್ಕೆ ಒಡವೆಗಳಿಂದ ಅಲಂಕಾರ ಮಾಡಿ, ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ಹೂಗಳಿಂದ ಕೂಡ ಅಲಂಕಾರ ಮಾಡಿ, ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿ. ಲಕ್ಷ್ಮಿಗೆ ಪ್ರಿಯವಾದ ಹೂವು ಎಂದರೆ ಕಮಲದ ಹೂವು ಎಂದರೆ ತುಂಬಾ ಲಕ್ಷ್ಮಿಗೆ ಪ್ರಿಯವಾದದ್ದು. ಹಾಗೆ ಮಲ್ಲಿಗೆ ಹೂವು, ಕೆಂಪು ಹೂಗಳು, ಈ ರೀತಿಯ ಹೂಗಳನ್ನು ಲಕ್ಷ್ಮಿಗೆ ಅರ್ಪಿಸುತ್ತಾ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ. ನಂತರ ಲಕ್ಷ್ಮಿಗೆ ಸಿಹಿ ತಿಂಡಿಯನ್ನು ಮಾಡಿ ನೈವೇದ್ಯವಾಗಿ ಅರ್ಪಿಸಿ. ನಿಮ್ಮ ಕೈಲಾದ ಮಟ್ಟಿಗೆ ಒಂದು ಪಾಯಸ ಆಗಿರ್ಬೋದು, ಅಕ್ಕಿ ಪಾಯಸ ಆಗಿರ್ಬೋದು, ಪೊಂಗಲ್ ಆಗಿರ್ಬೋದು, ಹೋಳಿಗೆ ಆಗಿರ್ಬೋದು, ರವೆ ಉಂಡೆ, ಕರ್ಜಿಕಾಯಿ, ಈ ರೀತಿ ನಿಮಗೆ ಶಕ್ತಿಗೆ ಅನುಕೂಲ ಶಕ್ತಿಗನುಗುಣವಾಗಿ ನೀವೊಂದು ಯಾವುದಾದರೂ ಒಂದು ನೈವೇದ್ಯವನ್ನು ಮಾಡಿ, ಮಡಿಯಿಂದ ನೈವೇದ್ಯವನ್ನು ಮಾಡಿ ಲಕ್ಷ್ಮೀ ದೇವಿಗೆ ಅರ್ಪಿಸಿ. ಹಾಗೆ ಇನ್ನೊಂದು ಮಾಹಿತಿ ಅಂದರೆ, ಲಕ್ಷ್ಮೀ ದೇವಿಯ ಕಳಸವನ್ನು ಸ್ಥಾಪನೆ ಮಾಡಿರ್ತೀರಲ್ಲ, ಆ ಕಳಸಕ್ಕೆ ಮಾಂಗಲ್ಯವನ್ನು ಕಟ್ಟಬೇಕು. ನಿಮ್ಮ ಮನೆಯಲ್ಲಿ ಚಿನ್ನದ ಮಾಂಗಲ್ಯ ಲಕ್ಷ್ಮೀ ದೇವಿಯ ಕಳಸಕ್ಕೆ ಕಟ್ಟಲು ಎಂದೇ ನೀವು ಚಿನ್ನದ ಮಾಂಗಲ್ಯವನ್ನು ಮಾಡಿಸಿದರೆ ಆ ಮಾಂಗಲ್ಯವನ್ನು ಲಕ್ಷ್ಮಿಯ ಕಳಸಕ್ಕೆ ಕಟ್ಟಿ. ಇಲ್ಲ ಎನ್ನುವವರು ನೀವು ಅರಿಶಿಣದ ಕೊಂಬಿನಿಂದ ಮಾಂಗಲ್ಯವನ್ನು ಮಾಡಿ ಆ ಅರಿಶಿಣದ ಕೊಂಬಿನ ಮಾಂಗಲ್ಯವನ್ನು ನೀವು ಕಳಸಕ್ಕೆ ಕಟ್ಟಬಹುದು. 5 ಎಳೆಯ ಅಂಗನೂಲನ್ನು ತೆಗೆದುಕೊಂಡು 5 ಎಳೆಯ ಅಂಗನೂಲಿಗೆ ಅರಿಶಿಣವನ್ನು ಹಚ್ಚಿ ಕವಲು ಹೊಡೆದಿರೋ ಅಂಥ ಒಂದು ಅರಿಶಿಣದ ಕೊಂಬನ್ನು ತೆಗೆದುಕೊಂಡು ಆ ಕೊಂಬಿಗೆ 3 ಗಂಟುಗಳಾಗಿ ಕಟ್ಟಿ ಅದನ್ನು ಮಾಂಗಲ್ಯ ರೀತಿ ತಯಾರಿಸಿ ಸಿದ್ಧಪಡಿಸಿಕೊಂಡು ನಂತರ ಆ ಕಳಸಕ್ಕೆ ಕಟ್ಟಿ. ಅರಿಶಿಣದ ಕೊಂಬಿನಿಂದ ಮಾಡಿರುವ ಮಾಂಗಲ್ಯ ತುಂಬಾ ಶ್ರೇಷ್ಠವಾದದ್ದು. ನಿಮ್ಮ ಮನೆಯಲ್ಲಿ ಚಿನ್ನದ ಮಾಂಗಲ್ಯ ಇಲ್ಲ ಎನ್ನುವವರು ಅರಿಶಿಣದ ಕೊಂಬಿನಿಂದ ಮಾಂಗಲ್ಯವನ್ನು ಸಿದ್ಧಪಡಿಸಿಕೊಂಡು ಲಕ್ಷ್ಮಿಯ ಕಳಸಕ್ಕೆ ಕಟ್ಟಬಹುದು. ಇಷ್ಟೆಲ್ಲ ಸಿದ್ಧತೆ ಆದ ನಂತರ ದೀಪಗಳನ್ನು ಹಚ್ಚಿ ಊದುಬತ್ತಿಯಿಂದ ಮೊದಲು ಗಣಪತಿಗೆ ಪೂಜೆ ಮಾಡಿ ನಂತರ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ. ಮೊದಲು ಗಣೇಶನನ್ನು ನೆನಪಿಸಿಕೊಳ್ಳಬೇಕು. ಗಣೇಶನಿಗೆ ಪೂಜೆ ಮಾಡಿ ನಂತರ ನಿಮ್ಮ ಮನೆ ದೇವರನ್ನು ನೆನಪಿಸಿಕೊಂಡು ಹಾಗೆ ಲಕ್ಷ್ಮಿಯ ಪತಿಯಾದ ವಿಷ್ಣುವನ್ನು ಸ್ಮರಣೆ ಮಾಡಿ ನಂತರ ವರಮಹಾಲಕ್ಷ್ಮಿಯ ಕಳಸಕ್ಕೆ ಪೂಜೆ ಮಾಡಿ. ಇನ್ನು ಈ ದಿನದ ಶುಭ ಮುಹೂರ್ತಗಳನ್ನು ನೋಡೋಣ. ಈ ದಿನ ಆಗಸ್ಟ್ 15ನೇ ತಾರೀಕು ಶುಕ್ರವಾರದಂದು ನೀವು ವರಮಹಾಲಕ್ಷ್ಮಿ ಪೂಜೆ ಮಾಡುವವರು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ. ಈ ದಿನ ಬ್ರಾಹ್ಮಿ ಮುಹೂರ್ತವು ಬೆಳಗಿನ ಜಾವ 4:40 5:30 ಇರುತ್ತದೆ. ಹಾಗೆ ಈ ಸಮಯದಲ್ಲಿ ಪೂಜೆ ಮಾಡಲು ಸಾಧ್ಯವಾಗದವರು ಮತ್ತೊಂದು ಶುಭ ಸಮಯವಿದೆ. ಈ ಸಮಯದಲ್ಲಿ ರವಿಯೋಗ ಮತ್ತು ಸರ್ವಾರ್ಥ ಸಿದ್ಧಿ ಯೋಗವೂ ಕೂಡ ಇದೆ. ಯಾವ ಸಮಯ ಎಂದರೆ ಬೆಳಗ್ಗೆ 6:15 7:30 ಈ ಸಮಯದಲ್ಲಿ ರವಿಯೋಗ ಮತ್ತು ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತದೆ. ಈ ಸಮಯದಲ್ಲೂ ಕೂಡ ನೀವು ವರಮಹಾಲಕ್ಷ್ಮಿ ಪೂಜೆಯನ್ನು ನೆರವೇರಿಸಬಹುದು. ಇನ್ನು ವರಮಹಾಲಕ್ಷ್ಮಿ ಪೂಜೆ ಆದ ನಂತರ ಸಂಜೆ ಸಮಯದಲ್ಲಿ ಮತ್ತೊಮ್ಮೆ ಕಳಸಕ್ಕೆ ಪೂಜೆ ಮಾಡಿ ನಿಮ್ಮ ಅಕ್ಕಪಕ್ಕದ ಮನೆಯವರನ್ನು, ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗೆ ಅರಿಶಿನ, ಕುಂಕುಮ, ಹೂವು, ತಾಂಬೂಲವನ್ನು ನೀಡಿ ಎಲ್ಲರೂ ಮನೆಗೆ ಹೋದ ನಂತರ ನೀವು ಲಕ್ಷ್ಮಿಯ ಕಳಸಕ್ಕೆ ದೃಷ್ಟಿಯನ್ನು ತೆಗೆಯಬೇಕು. ಕೆಂಪು ಆರತಿಯನ್ನು ಮಾಡಿಕೊಂಡು ಕೆಂಪು ಆರತಿಯಿಂದ ಕಳಸಕ್ಕೆ ದೃಷ್ಟಿಯನ್ನು ತೆಗೆದು ಆ ಕೆಂಪು ನೀರನ್ನು ಯಾವುದಾದರೂ ಒಂದು ಗಿಡದ ಬುಡಕ್ಕೆ ಅಥವಾ ತುಳಸಿ ಗಿಡದ ಬುಡಕ್ಕೆ ಹಾಕಬೇಕು. ಇನ್ನು ಕಳಸವನ್ನು ಯಾವಾಗ ಕದಲಿಸಬೇಕು ಎಂದರೆ ಅವರವರ ಮನೆಯ ಪದ್ಧತಿಯ ಪ್ರಕಾರ ಕಳಸವನ್ನು ಕದಲಿಸಬಹುದು. ಕೆಲವರು ಶುಕ್ರವಾರದ ರಾತ್ರಿಯೇ ಕಳಸವನ್ನು ಕದಲಿಸುತ್ತಾರೆ. ಇನ್ನು ಕೆಲವರು ಶನಿವಾರ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಮರುದಿನ ಮತ್ತೊಮ್ಮೆ ಪೂಜೆ ಮಾಡಿ ನೈವೇದ್ಯವನ್ನು ಅರ್ಪಿಸಿ ನಂತರ ಕಳಸವನ್ನು ಕದಲಿಸುತ್ತಾರೆ. ಅವರವರ ಮನೆಯ ಪದ್ಧತಿಯ ಪ್ರಕಾರ ಕಳಸವನ್ನು ಕದಲಿಸಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಆಗಸ್ಟ್ 15ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಲು ಶುಭ ಸಮಯ ಯಾವುದು, ಶುಭ ಮುಹೂರ್ತ ಯಾವುದು, ಯಾವ ರೀತಿ ಯಾವ ವಿಧಾನದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.